ಈ ದಿನ ಸಮುದಾಯಕ್ಕೆ ಆದಂಥ ಒಂದು ದೊಡ್ಡ ನಷ್ಟದ ದಿನ ಅಂತ ನಾವು ಭಾವಿಸ್ತೇವೆ. ಅಣ್ಣ ಶಿವರಾಮಣ್ಣ ಇವತ್ತು ವಿಧಿವಶರಾಗಿದ್ದಾರೆ. ಅವರ ಬಗ್ಗೆ ಜನಮಾನಸಕ್ಕೆ ಎಲ್ಲವೂ ಗೊತ್ತಿದೆ. ಅವರ ಕಾರ್ಯಕ್ಷಮತೆ ಏನು, ಅವರ ಹೋರಾಟ ಏನು, ಅವರ ಬದುಕೇನು, ಹುಟ್ಟು ಏನು, ಅವರ ಅಂತ್ಯ ಏನು ಅನ್ನೋದು ಎಲ್ಲ ಜನಮಾನಸಕ್ಕೆ ಗೊತ್ತಿದೆ. ಅಂಥ ಒಬ್ಬ ಸಮಾಜದ ಕಣ್ಮಣಿ ಇಂದು ದೈವಾಧೀನರಾಗಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಅವರು ತುಂಬ ಆಕಾಂಕ್ಷಿ ಜೀವನವನ್ನು ಹೊಂದಿದ್ರು. ನಾನು ರಾಜಕೀಯದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಈ ಆಡಳಿತ ಸೇವೆಯ ನಂತರ ಅಂಥೇಳಿ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಅವರು ಸಂಚಾರವನ್ನು ಮಾಡಿದರು. ಅವರ ನಿವೃತ್ತಿಯ ಕಳೆದ 8 ವರ್ಷಗಳಲ್ಲಿ ಪ್ರಥಮವಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿ ಅಲ್ಲಿ ಅವರನ್ನು ಬಹು ಮತಗಳನ್ನು ನೀಡುವುದರ ಮುಖೇನ ಸಮಾಜ ಗುರುತಿಸಿತ್ತು. ಈಗಷ್ಟೇ ಮೊನ್ನೆ ಮೊನ್ನೆ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ನಾನು ಅಭ್ಯರ್ಥಿ ಆಗಬೇಕು ಅಂಥೇಳಿ ಆ ಭಾಗದಲ್ಲೆಲ್ಲ ಹೋಗಿ ಬಂದ ವಿಚಾರವನ್ನು ತಿಳಿದಿದ್ದೇವೆ. ಅವರ ಅಧಿಕಾರಾವಧಿಯಲ್ಲಿ ಬಹಳಷ್ಟು ಜನ ಸಮಾಜದ ಅವಕೃಪೆಗೆ ಒಳಗಾದಂಥ ಪುರುಷ ಮಹಿಳೆಯರನ್ನು, ವಿದ್ಯಾರ್ಥಿಗಳನ್ನು ತಮ್ಮವರು ನನ್ನಂತೆ ಅಂಥೇಳಿ ದಿಟ್ಟ ನಿರ್ಧಾರವನ್ನು ಕೈಗೊಂಡದನ್ನು ನಾವು ಅವರ ಅಪ್ರತಿಮ ಹೋರಾಟ ಅಂಥೇಳಿ ಭಾವಿಸಬೇಕಾಗತ್ತೆ. ಅಂಥವರು ಈ ಸಮಾಜಕ್ಕೆ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶವನ್ನು ಅವರು ಮೈಗೂಡಿಸ್ಕೊಂಡು ಕಡು ಬಡತನದಲ್ಲಿ ಹುಟ್ಟಿದಾಗ್ಯೂ ಕೂಡ ಒಂದು ದೇಶದ ಉದ್ದಗಲಕ್ಕೂ ಆಲ್ ಇಂಡಿಯಾ ಸರ್ವೀಸಸಲ್ಲಿ ಆಡಳಿತಾಧಿಕಾರಿಯಾಗಿ IAS ಆಗಿ ಅವರು ಒಂದು ಹೆಸರನ್ನು ಮೂಡಿಸಿದಂಥವರು. ಒಬ್ಬ ಕಟ್ಟಕಡೆಯ ಮನುಷ್ಯನೂ ಕೂಡ ಉನ್ನತ ಹುದ್ದೆಗೆ ಏರಬೇಕು ಅಂತೇಳಿ ಸ್ಫೂರ್ತಿಯ ಚಿಲುಮೆಯನ್ನು ಯುವಜನತೆಯಲ್ಲಿ ಬಿತ್ತಿದ್ದಂಥವರಲ್ಲಿ ನಮ್ಮ ಶಿವರಾಮಣ್ಣ ಮೊದಲಿಗರು. ಅವರ ಒಡನಾಟ ನಮಗೆ ಬಹಳಷ್ಟು ಬಾಲ್ಯದಿಂದ, ಅವರ ಧರ್ಮಪತ್ನಿ ನಾವೆಲ್ಲ ಬಾಲ್ಯದಲ್ಲಿ ಒಂದು ಶಾಲೆಯಲ್ಲೇ ಕಲಿತಂಥವ್ರು. ಅವರ ಮಾವ ಮಲ್ಲಪ್ಪ ಡಾಕ್ಟರ್ ಅಂಥೇಳಿ ತುಂಬ ಹೆಸರುವಾಸಿಯಾಗಿದ್ದಂಥವ್ರು. ಅಂಥ ಒಂದು ಬಾಂಧವ್ಯ ನಮಗೆ ಅವರಿಗೆ ಇತ್ತು. ಇಂದು ಬಹಳ ಅತೀವ ದುಃಖ ಆಗ್ತಾ ಇದೆ. ಅವರ ಈ ಅಂತ್ಯವನ್ನು ಭರಿಸುವ ಶಕ್ತಿ ಸಮಾಜಕ್ಕೆ ಮತ್ತು ಅವರ ಕುಟುಂಬದವರಿಗೆಲ್ಲ ಸಿಕ್ಕಲಿ ಅಂಥೇಳಿ ಆ ಆಲ್ ಮೈಟಿಯಲ್ಲಿ ನಾನು ಪ್ರಾರ್ಥಿಸ್ತೇನೆ.